ये पुष्कराक्षं न ते यान्ति पराभवम्, न ते यान्ति पराभवम्। ॐ नम इति। अर्जुन उवाच। पद्मपत्रविशालाक्ष पद्मनाभसुरोत्तम भक्तानामनुरक्तानां त्राता भवत्युवाच। केनोपायेन लघुना विष्णोर्।
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾವು ತಿರುಪತಿಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಒಂದಷ್ಟು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವಿಲ್ಲಿ ಬೆಟ್ಟಕ್ಕೆ ಹತ್ತೋದಕ್ಕೂ ಮುಂಚೆ ನಾವು ದರ್ಶನ ಎಷ್ಟೊತ್ತಿಗಿರುತ್ತೆ ಅಂತ ಅಂದ್ಬಿಟ್ಟು ನಾವಲ್ಲಿ ಒಂದು ಆಧಾರ್ ಕಾರ್ಡನ್ನ ತೋರಿಸ್ಕೊಂಡು ಒಂದು ಇದನ್ನು ಚೀಟಿನ ಮಾಡಿಸ್ಕೊಂಡ್ವಿ. ನಮಗೆ ಬುಧವಾರ ಮಧ್ಯರಾತ್ರಿ 3 ಗಂಟೆಗೆ ಇದ್ದಿದ್ದು ದರ್ಶನ. ಸೊ ಅಷ್ಟೊತ್ತಿಗೆ ನಾವು ಒಂದಷ್ಟು ಪ್ಲೇಸ್ಗಳನ್ನ ಕವರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊದಲಿಗೆ ಮುಡಿ ಕೊಡಿಸ್ಕೊಂಡ್ರು. ಅದನ್ನೆಲ್ಲ ಆದಮೇಲೆ ಕೊಣದಲ್ಲಿ ಹೋಗಿ ಸ್ನಾನನ ಮಾಡಿಕೊಂಡ್ರು. ಮಾಡಿ ಆದಮೇಲೆ ಅಲ್ಲಿ ವರಾಹಸ್ವಾಮಿ ದೇವಸ್ಥಾನದ ದರ್ಶನನ ಪಡಿಬೇಕು ಅಂತ ಅಂದ್ಬಿಟ್ಟು ಅದು ಇಂಪಾರ್ಟೆಂಟ್ ಅಂತೆ. ಮೊದಲಿಗೆ ವರಾಹಸ್ವಾಮಿ ದರ್ಶನನ ಮಾಡಬೇಕಂತೆ. ಅದಾದ ನಂತರನೇ ನಾವು ತಿಮ್ಮಪ್ಪನ ದರ್ಶನ ಮಾಡಬೇಕಾಗಿರೋದು ಅನ್ನೋದು ಒಂದು ಪ್ರತೀತಿ ಕೂಡ ಇದೆ ಅಲ್ಲಿ. ನಮಗೆ ಇಷ್ಟು ವರ್ಷ ಗೊತ್ತಿರಲಿಲ್ಲ, ಈ ವರ್ಷ ಹೇಳಿದ್ರು. ಸೊ ಹಾಗಾಗಿ ನಾವು ದರ್ಶನ ಎಲ್ಲ ಮಾಡಿದ್ವಿ. ವರಾಹಸ್ವಾಮಿ ದರ್ಶನ ಆದ ನಂತರ ನಾವಿಲ್ಲಿ ಊಟಕ್ಕೆ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ರಸಂ ರೈಸು, ಸಾಂಬಾರು ರೈಸು, ಹಾಗೆ ಸ್ವೀಟ್ ಪೊಂಗಲ್ಲು, ಒಂದು ಪಲ್ಯ, ಚಟ್ನಿ, ಇದೆಲ್ಲ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಾವಿಲ್ಲಿ ಒಂದು 3 ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೇ ಅಕ್ಕಪಕ್ಕ ಇರುವಂಥ ದೇವಸ್ಥಾನ. ಮೊದಲಿಗೆ ನಾವಿಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಆ ದೇವಸ್ಥಾನನೆಲ್ಲ ನೋಡಿಕೊಂಡು ಅಲ್ಲಿ ಬಂದು ರಾಧಾಕೃಷ್ಣ ದೇವರ ಮೂರ್ತಿ ಇರುವಂಥದ್ದು. ಇಲ್ಲಿ ಯಾವುದೇ ದೇವಸ್ಥಾನದಲ್ಲೂ ಕೂಡ ದೇವಸ್ಥಾನದ ಒಳಗೆ ಫೋನ್ಗಳು ಅಲೌ ಮಾಡಿಸೋದಿಲ್ಲ.
ನೆಕ್ಸ್ಟ್ ನೋಡಿದ್ವಿ ಅಣ್ಣ.
ಒಂದು ವೇಳೆ ಇದ್ದರೂ ಕೂಡ ಅಲ್ಲಿ ಫೋಟೋ ವಿಡಿಯೋ ಮಾಡೋವಂಗಿಲ್ಲ.
ತಗೊಳ್ರಿ ಒಂದೆಲ್ಲ ಒಂದೊಂದು ತಿನ್ನೋ. ಯಾಕಪ್ಪ ಇದ್ದಾಗ ಬಾ, ಬೇಡ.
ಔಟ್ಸೈಡ್ಗೆ ಅಷ್ಟೇ ನಾವು ವಿಡಿಯೋನ ಮಾಡೋಕ್ಕಾಗೋದು. ಇದು ಬಂದು ನೋಡಿ, ಇಲ್ಲಿ ಶಾಪಿಂಗು ತುಂಬಾ ವೆರೈಟೀಸ್ ಆಫ್ ಶಾಪಿಂಗ್ಸ್ ಇತ್ತು.
ಚೆನ್ನಾಗವ ಕಣ ಬಳೆ.
ನಾವು ಅಲ್ಲಿ ತಗೊಳ್ಳೋಣ ಇಲ್ಲಿ ತಗೊಳ್ಳೋಣ ಅಂತ ಎಲ್ಲಿ ಏನೂ ತಗೊಳ್ಳಿಲ್ಲ, ಬಂದಿದ್ದಾಯಿತು.
ಮನೆ ಜೊತೆಲಿದ್ರು ಕೊಡ್ಸಲ್ವಲ್ಲ. ಶಾಪಿಂಗ್.
ತುಂಬ ಚೆನ್ನಾಗಿತ್ತು ಇಲ್ಲಿ.
ತೋರಣ ಚೆನ್ನಾಗವೆ ಕಣ.
ತೋರಣಗಳಂತೂ ತುಂಬಾ
ತಕೊಳ್ಳೋದೇ ಇಲ್ವಲ್ಲ ಲಕ್ಷ್ಮಿ, ಇಂಥವೆಲ್ಲ ತಗೊಂಡ್ರೆ ಚೆನ್ನಾಗಿರ್ತವೆ.
ಸರಗಳು ಅಷ್ಟೇ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ಬಟ್ ನಾವೆಲ್ಲೂ ಏನೂ ತಗೊಳ್ಳೋದಕ್ಕೆ ಹೋಗಲಿಲ್ಲ.
ಏ ತಿರುಪ್ತಿಲ್ ತಕವ ನಡೆಯವ, ಶಾಪಿಂಗ್ ಏನು ಬಿಡ್ತಾರವ.
ತಗೊಳ್ಳೋಣ ಅಂತ ಅಂದ್ಕೊಂಡು ಟೈಮ್ ಫಿಕ್ಸ್ ಮಾಡಿದ್ದಂಥ ಟೈಮಲ್ಲಿ ತಗೊಳ್ಳೋದಕ್ಕಾಗಲಿಲ್ಲ.
ಹ್ಞೂ 80 ರೂಪಾಯಿ ಕೊಡೋಳು.
ಅಷ್ಟೊಂದೇನು ಶಾಪಿಂಗ್ ಮಾಡೋದಕ್ಕಾಗಲಿಲ್ಲ ನಾವು.
80 ರೂಪಾಯಿಗೆ ನಿಂತಿದ್ರೆ ನಾನೇ ಬಂದ್ಬಿಟ್ಟೆ. ನಿಮ್ಮ ಅಜ್ಜಿಗೆ ತಕೊಡು. ನಡಿ.
ಎಷ್ಟಿದು?
ಏನಾಗಲ್ಲ ಅದಕ್ಕೆ.
ಎಷ್ಟಿದು ಸರ್ ಜೊತೆ?
300 ರೂಪಾಯಿ ಜೋಡಿ.
ಏನಾಗಲ್ಲ, ಎಲ್ಲಿ ಹಾಕಲ್ಲ?
20 ರೂಪಾಯಿ ಒಂದು.
ಕಡೆಕಾಗಲ್ಲ ಇದು.
ಏ ಬರಪ್ಪ, ಇದು ಬೇಡ ಬೇಡಪ್ಪ, ಬೆಳ್ಳಿತ್ತು ಕೊಡಿಸ್ತೀನಿ ಬಾ, ಸಿಲ್ವರ್ದು ಅದು ಬೇಡ. ಆನೆ ಎಷ್ಟು ಜೊತೆ?
2500.
2500. ಬರ್ರಿ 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 ಬರ್ರಿ. ಅದಕ್ಕೆ ಬನ್ರಪ್ಪ. ಏ ಬೆಳ್ಳಿದ್ ಕೊಡಿಸ್ತೀನಿ ಬಾ. ಏನು?
ಏನಿದು?
ಕರ್ಜಿಕಾಯಿ.
ಇಲ್ಲಿ ಓಪನ್
ಬಾರೆ ತಾಯಿ.
ನಾವು ಶಾಪಿಂಗ್ ಮಾಡೋ ಅಂಥ ಸಂದರ್ಭದಲ್ಲಿ ಅದೆಷ್ಟು ಇದೆಷ್ಟು ಅಂತ ಕೇಳಿದ್ದೇ ಆಯಿತು. ನಾವು ಎಲ್ಲೂ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಇಲ್ಲಿ ಕಮ್ಮಿ ಇರ್ಬೋದು, ಅಲ್ಲಿ ಕಡಿಮೆ ಇರ್ಬೋದು, ಅಲ್ಲಿ ತೊಗೊಳ್ಳೋಣ ಇಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ಕೊನೆಗೆ ಏನೂ ತೊಗೊಳ್ಳೇ ಇಲ್ಲ. ಇದು ಅಂತರ್ಗಂಗೆ. ಇಲ್ಲಿ ನೀರು ಎಷ್ಟು ಕ್ಲಿಯರಾಗಿತ್ತು ಅಂತಂದರೆ ಈ ಫಿಲ್ಟರ್ ನೀರು ಕೂಡ ಏನು ಮಾಡೋದಕ್ಕೆ ಬರಲ್ಲ, ಅಷ್ಟು ಕ್ಲಿಯರ್ ನೀರಲ್ಲಿ ಅಷ್ಟು ರುಚಿನೂ ಕೂಡ ತುಂಬಾ ಚೆನ್ನಾಗಿತ್ತು.
ನಾವು ಹೋಗಿದ್ದೀವಿ.
ಈ ದೇವಸ್ಥಾನದ ಒಂದು ದರ್ಶನ ಕೂಡ ಮಾಡಿದ್ವಿ. ಇಲ್ಲಿ ಬಂದು ರಾಮ, ಸೀತೆ, ಲಕ್ಷ್ಮಣ, ಗಂಗಮ್ಮ ಮೂರ್ತಿ ಕೂಡ ಇಟ್ಟಿರೋದು ವಿಡಿಯೋ ಮಾಡಿಕೊಂಡೆ. ಹಾಗೆ ಇಲ್ಲಿ ನೀರಿನ ಶಬ್ದ ನಿಮಗೆ ಕೇಳಿಸ್ತಾ ಇರ್ಬೋದು, ಎಷ್ಟು ಕಿವಿಗೆ ಇಂಪಿರ್ತಾ ಇತ್ತು ಅಂತಂದರೆ.
ನೀರು ಕುಡಿಯೋಕೆ ಉಂಡು ತಿಂದು ಸಾಕು.
ನೋಡಿ, ಇದನ್ನು ನೀವು ನೋಡಿ ಇದು ಮಾಡ್ಕೊಳ್ಳಿ. ಇದೆಲ್ಲ ಆದಮೇಲೆ ನಾವಿಲ್ಲಿ ಒಂದಷ್ಟು ಫೋಟೋಸ್ಗಳನ್ನ ತಗೊಂಡ್ವಿ. ಬೋರ್ಡ್ ಮಾಡಿಸಿರೋರ್ನೆಲ್ಲ ಒಂದು ಗ್ರೂಪ್ ಮಾಡಿ ಒಂದಷ್ಟು ಫೋಟೋಗಳನ್ನ ತೆಗಿಯೋಂಥದ್ದಾಯಿತು. ಇದಾದಮೇಲೆ ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಪಾಪ ನಿವಾಸ ಅಂತ ಅಂದ್ಬಿಟ್ಟು, ಈ ನೀರು ಹರಿತಾ ಇದೆಯಲ್ಲ, ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಮನುಷ್ಯರು ಮಾಡಿರುವಂಥ ಪಾಪಗಳೆಲ್ಲ ಇಲ್ಲಿ ನಿವಾರಣೆ ಆಗುತ್ತೆ ಅಂತ ಅಂದ್ಬಿಟ್ಟು ವಾಡಿಕೆ ಇದೆ. ಸೊ ಹಾಗಾಗಿ ನಾವು ಅಲ್ಲಿ ತಿರುಪತಿಯಲ್ಲೇ ಕೊಳದಲ್ಲಿ ಸ್ನಾನ ಮಾಡಿರೋದ್ರಿಂದ ನಾವಿಲ್ಲೆಲ್ಲ ಏನು ಸ್ನಾನ ಮಾಡೋದಕ್ಕೆ ಹೋಗಲಿಲ್ಲ. ಜಸ್ಟ್ ಆ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಇದೆಲ್ಲ ಆದಮೇಲೆ ಇಲ್ಲಿ ಗಂಗಮ್ಮ ದೇವಸ್ಥಾನ ಇದೆ, ಆ ದೇವರ ದರ್ಶನನೂ ಕೂಡ ಪಡ್ಕೊಂಡ್ವಿ. ಇಲ್ಲೊಂದಷ್ಟು ಫೋಟೋಗಳನ್ನ ತಗೊಂಡ್ವಿ.
ಇದಾದಮೇಲೆ ಲಾಸ್ಟು ಬರೋವಾಗ ಇದು ತಿರುಪತಿಯ ದರ್ಶನ ಮಾಡೋದಕ್ಕೆ ಹೋಗುವಾಗ ಫೋನ್ಗಳು ಅಲೌಡ್ ಇರೋದಿಲ್ಲ. ಸೊ ಹಾಗಾಗಿ ನಾವು ಫೋನ್ಗಳೇನು ತೊಗೊಂಡೋಗಲಿಲ್ಲ. ಇದು ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಆಗಬೇಕಾದ್ರೆ ಗೋವಿಂದರಾಯ ಸ್ವಾಮಿ ಪಟ್ಟಣ ಅಂತ ಅಂದ್ಬಿಟ್ಟು ಈ ದೇವಸ್ಥಾನದ ಒಂದು ವಿಡಿಯೋ ಕೂಡ ಮಾಡಿದೆ. ಹಾಗೆ ಒಂದಷ್ಟು ಸೆಲ್ಫಿಗಳನ್ನ ತೊಗೊಂಡ್ವಿ. ಇನ್ನೊಂದಷ್ಟು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Thank you.